Welcome to Clear Kannada YouTube channel. So drone ಪ್ರತಾಪ್ನ ಇಟ್ಕೊಂಡು ಸಿಕ್ಕಾಪಟ್ಟೆ ಜನ ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದರೆ ಸಿಕ್ಕಾಪಟ್ಟೆ ಅಂತಂದರೆ ಕೆಲವೊಂದಷ್ಟು ಜನ, ಕೆಲವೊಂದಷ್ಟು ಗುಂಪು. ನಾನು ಅಂದ್ಕೊಂಡಿದ್ದೇನಪ್ಪ ಅಂದರೆ ಯೂಟ್ಯೂಬರ್ಸ್ ಮಾತ್ರ ಅವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೆ. ಕೆಲವೊಂದಷ್ಟು ಜನ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕೆಲವೊಂದಷ್ಟು ಜನಕ್ಕೆ ಮಾತ್ರ ಈ ವಿಷಯ ಹೇಳಬೇಕು. ಏನಪ್ಪ ವಿಷಯ ಅಂತಂದರೆ, ಅವ್ರು ಮಾತಾಡಿದ್ದು ಹೇಳ್ಬಿಡ್ತೀನಿ ಫಸ್ಟ್, ಅವ್ರ ಯಾವ ರೀತಿ ಮಾತಾಡಿದ್ರು ಅಂತ. ಬಿಗ್ ಬಾಸ್ಗೆ ಮೋಸ ಮಾಡ್ತಾ ಇದ್ದೇನೆ, ಬಿಗ್ ಬಾಸ್ಗೆ ಕಾಗೆ ಹಾರಿಸ್ತಾ ಇದ್ದೇನೆ, ಸುದೀಪ್ ಸರ್ಗೆ ಮೋಸ ಮಾಡ್ತಾ ಇದ್ದೇನೆ. ಬಿಗ್ ಬಾಸಲ್ಲಿ ಅವನು ತಪ್ಪು ಒಪ್ಕೊಂಡಲ್ಲಪ್ಪ ಎರಡು ಸಲ. ಇಡೀ ಕರ್ನಾಟಕ ನೋಡಲಿಲ್ವಾ? ನೋಡಿದ್ರು ತಾನೆ. ಅವನನ್ನು ಹೀನಾಯವಾಗಿ ಬಯಕ್ಕೆ ಹೋಗ್ಬೇಡಿ, ಹೀನಾಯವಾಗಿ ಅವನ್ನ ತೊಂದರೆ ಕೊಡೋಕೆ ಹೋಗ್ಬೇಡಿ. ಅವನೇನೋ ಚಿಕ್ಕ ಹುಡುಗ, ಬೆಳೆಯುವಂಥ ಹುಡುಗ, ಬಿಡಿ ಬೆಳೀಲಿ. ಅದನ್ನು ಬಿಟ್ಬಿಟ್ಟು ಅವನ್ನ ಸಿಕ್ಕಾಪಟ್ಟೆ ನೀವು ಟ್ರೋಲ್ ಮಾಡ್ತಾನೆ ಹೋದರೆ ಅವನಿಗೊಂದು ಲೈಫ್ ಇದೆ. ಅದೇ ಕ್ವಶನ್ ನಾನು ಇವತ್ತು ನಿಮಗೆ ಕೇಳ್ತೀನಿ. ನಾನು ಎಷ್ಟೋ ರಾಜಕಾರಣಿಗಳು ತಪ್ಪು ಮಾಡಿದ್ರು ತಪ್ಪು ಮಾಡದಿರೋ ಥರ ಆರಾಮಾಗಿ ನೆಮ್ಮದಿ ಓಡಾಡ್ಕೊಂಡಿದ್ದಾರೆ. ಅವ್ರುಗಳು ನೀವು ಯಾರೂ ಪ್ರಶ್ನೆ ಮಾಡಲ್ಲ. ಡ್ರೋನ್ ಪ್ರತಾಪ್ 1.5 ಕೋಟಿ ಮೋಸ ಮಾಡಿದ್ದೇನೆ ಅಂತ ಹೇಳ್ತೀರಲ್ವಾ, ಅದೇ ರಾಜಕಾರಣಿ ಒಂದು ಮೋರಿ ಮಾಡೋದಕ್ಕೆ ಎಷ್ಟು ಕೋಟಿ ಸ್ಯಾಂಕ್ಷನ್ ಮಾಡ್ಕೊಂಡಿರಲ್ಲ, ಎಷ್ಟು ಜನಕ್ಕೆ ಮೋಸ ಮಾಡಿರಲ್ಲ, ಅದನ್ನ ಯಾವ ಥರ ನೀವು ಪ್ರಶ್ನೆ ಮಾಡಿ ಕೇಳಿದ್ದೀರಾ? ಧೈರ್ಯವಾಗಿ ನಿಂತಿದ್ದೀರಾ? ಯಾಕೆ ಹೇಳಿ? ನೀವು ನಿಂತ್ಕೊಳ್ಳಲ್ಲ ಧೈರ್ಯವಾಗಿ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಅವ್ರ ಹಿಂದೆ ಹೋಗಿ ನಿಂತ್ಕೊಂತೀರಾ, ಜೈಕಾರ ಹಾಕ್ತೀರಾ, ಅದೊಂದು ಪುಡಿ ಕಾಸು ಸಿಗುತ್ತೆ, ಆ ಜೋಬಲ್ಲಿ ಹಾಕತ್ತೀರಾ, ಬರ್ತೀರಾ. ರಾಜಕಾರಣಿಗಳನ್ನ ಕಳ್ತನ ಮಾಡೇ ಇಲ್ವಾ? 1000 ಕೋಟಿ ಸ್ಯಾಂಕ್ಷನ್ ಆಗುತ್ತೆ, ಅದರಲ್ಲಿ ಎಷ್ಟು ಕೋಟಿ ನುಂಗ್ಕೊಂತಾರೋ ಯಾರೂ ಗೊತ್ತಿರಲ್ಲ. ಡ್ರೋನ್ ಪ್ರತಾಪ್ ಒಂದು ಸಲ ತಪ್ಪು ಮಾಡಿದ್ದಕ್ಕೆ ಈ ಥರ ಜಾಲಿಸ್ತಿರಲ್ಲ. ರಾಜಕಾರಣಿಗಳು ಎಷ್ಟು ತಪ್ಪು ಮಾಡಿರಲ್ಲ, ಅದನ್ನು ಕೇಳೋ ರೈಟ್ಸ್ ನಿಮ್ಗಿದೆಯಾ? ಅವ್ರನ್ನ ಕಳ್ಳ ಅಂತೀರಾ, ಸುಳ್ಳ ಅಂತೀರಾ? ರಾಜಕಾರಣಿಗಳಿಗೆ ಹೇಳಲ್ಲ ತಾನೇ? ಏಕೆ ಹೇಳಿ ನೀವು ಹೇಳೋಕ್ಕಾಗಲ್ವಲ್ಲ, ಓದ್ ಒಳಗಾಗ್ತಾರೆ. ಆದರೆ ಡ್ರೋನ್ ಪ್ರತಾಪ್ ಆ ಥರ ಏನೂ ಮಾಡಲ್ಲ. ಅವನೊಬ್ಬ ಬಡವ, ನಾವೆಷ್ಟೇ ಅವನು ಬೈದ್ರೂ ಅವನು ಬೈಸ್ಕೊಂಡು ಸುಮ್ಮನೆ ಆಗ್ತಾನೆ ಅಂತ. ಇದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಈ ವಿಷಯಗಳು ನೋಡಿದಾಗ ನನಗೆ ಏನು ಅನಿಸುತ್ತೆ ಅಪ್ಪ ಅಂದರೆ, ಉಪೇಂದ್ರ ಸರ್ದು ಒಂದು ಫಿಲಮ್ ನೆನಪಾಗುತ್ತೆ, ರಕ್ತ ಕಣ್ಣೀರು ಅಂತ. ಆ ಡೈಲಾಗ್ ನನಗೆ ಬರಲ್ಲ, ಲೈಟಾಗಿ ಹೇಳ್ತೀನಿ. ಇಂಡಿಯನ್ಸ್ ಪೀಪಲ್ ಅರ್ಧ ಜನ ಪುಕ್ಲು, ಅರ್ಧ ಜನ ತಿಕ್ಲು ಅಂತ ಹೇಳ್ತಾರಲ್ಲ, ನಿಮ್ಮಂಥವ್ರು ನೋಡೇ ಅವ್ರು ಬರ್ದಿರೋದು. ಅವನ ಬಿಡಿ ಬದುಕೋದಿಕ್ಕೆ ಆ ಥರ ನೀವು ಹಿಡಿದು ಅವಮಾನ ಮಾಡಲೇಬೇಕು ಅನ್ನೋದು ಸಿಕ್ಕಾಪಟ್ಟೆ ಜನಗಳಿದ್ದಾರೆ. ಇವತ್ತು ಮೋಸ ಮಾಡ್ಕೊಂಡು ಹೋಗ್ತಾನೇ ಇದ್ದಾರೆ. ಅವ್ರನ್ನ ಹಿಡಿದ್ಬಿಟ್ಟು ಅವ್ರಿಗೆ ಹೇಳಿ ಮಾಡಿಸಿ ಕೆಲಸಗಳನ್ನ. ಎಷ್ಟೋ ಜಾಗಗಳಲ್ಲಿ ಮೋರಿಗಳಾಗಿಲ್ಲ. ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಟ್ಟು ಅಗ್ಗದ ಅಗದು ಹೊಂಟೋಗ್ಬಿಟ್ರು.
ಹಾಂ, ಅಲ್ಲಿ ಬಸ್ರಿ ಹೆಂಗಸ್ರು, ಅಲ್ಲಿ ಪ್ರೆಗ್ನೆನ್ಸಿ ಇರ್ತಾರೆ, ವಯಸ್ಸಾಗಿರೋರು ಇರ್ತಾರೆ, ಹ್ಯಾಂಡಿಕ್ಯಾಪ್ಸ್ ಇರ್ತಾರೆ. ಅವ್ರ ಕೈಲಿ ಓಡಾಡೋಕ್ಕಾಗಲ್ಲ. ಆ ರೋಡ್ಗಳು ಓಪನ್ ಮಾಡಿ ಇವತ್ತಿಗೂ ಆ ರೋಡ್ಗಳನ್ನ ಮುಚ್ಚಿಲ್ಲ. ಆದರೆ ಎಷ್ಟೋ ವಿಷಯಗಳಿದೆ, ಇದ್ರ ಬಗ್ಗೆ ಹೋರಾಡಿ, ಇದ್ರ ಬಗ್ಗೆ ಮಾತಾಡಿ. ಅವಾಗ ನಾನು ನಿಮ್ಮನ್ನು ಒಪ್ಕೊತೀನಿ, ನೀವು ಮಾತಾಡ್ತೀರ ಅಂತ. ಡ್ರೋನ್ ಪ್ರತಾಪ್ನ ಹಿಡ್ಕೊಂಡು ಇಷ್ಟೊಂದು ಜಲಸಿರಲ್ಲ, ನಿಮ್ಗೆ ಸ್ವಲ್ಪ ಆದರೂ ಮನುಷ್ಯತ್ವ ಇದೆಯಾ? ನೀವು ಯಾವತ್ತು ತಪ್ಪೇ ಮಾಡಿಲ್ಲ, ನೀವು ಯಾವತ್ತೂ ಯಾರು ಸುಳ್ಳೇ ಹೇಳಿಲ್ವಾ? ಹೇಳಿ. ನೀವು ಸುಳ್ಳು ಹೇಳಲಿಲ್ಲ, ತಪ್ಪೇ ಮಾಡಿಲ್ಲ ಅಂತಂದರೆ ಅದಕ್ಕೊಂದು ಅರ್ಥ ಆಗುತ್ತೆ ನೀವು ಕೇಳೋದಕ್ಕೂ. ಆ ಹುಡುಗ 2 ಸಲ ಸಾರಿ ಕೇಳ್ಕೊಂಡಿದ್ದಾನೆ ಬಿಗ್ ಬಾಸಲ್ಲಿ. ಅದಕ್ಕಾದರೂ ನೀವು ಅವ್ರನ್ನ ಕ್ಷಮಿಸ್ಬೇಕು. ಹೊರಗಡೆ ಬಂದಮೇಲೆ ನೋಡಬೇಕು ಆ ಹುಡುಗ ಹೇಗಿರ್ತಾನೆ ಅಂತ. ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಏನೇ ತಪ್ಪು ಮಾತಾಡಿದ್ರು ಕಮೆಂಟಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇವೆಲ್ಲ ಇವಾಗಲಾದ್ರೂ ಆ ಹುಡುಗನಿಗೆ ಸ್ವಲ್ಪ ಬೆಳೆಯೋದಕ್ಕೆ ಬಿಡಿ. Thank you friends.